ದೊಡ್ಡಬಳ್ಳಾಪುರ ನಗರ ಭಗತ್ ಸಿಂಗ್ ಭಗತ್ ಸಿಂಗ್ ಮೈದಾನದಲ್ಲಿ ಶೋಭಾಯಾತ್ರೆ ಕಾರ್ಯಕ್ರಮದ ಅಂಗವಾಗಿ ಶ್ರೀರಾಮ ಕಲ್ಯಾಣೋತ್ಸವ ನಡೀತು. ಶ್ರೀರಾಮ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಹಲವಾರು ಬಜರಂಗದಳು ಬಜರಂಗದಳ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಈ ಶ್ರೀರಾಮ ಕಲ್ಯಾಣೋತ್ಸವವನ್ನು ವೀಕ್ಷಣೆ ಮಾಡಿದರು. ಮುಖ್ಯವಾಗಿ ಈ ಶ್ರೀರಾಮ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ನಗರದ ಹಲವಾರು ಜನ ಭಾಗವಹಿಸಿದರು. ಇದರಲ್ಲಿ ಮಠಾಧಿಪತಿಗಳಿಬ್ಬರು ಭಾಗವಹಿಸಿದರು. ಕಲ್ಯಾಣೋತ್ಸವ ಪ್ರಯುಕ್ತ ನಡೆದ ಎಲ್ಲ ಕಾರ್ಯಕ್ರಮಗಳು ಭಾಳ ವಿಜೃಂಭಣೆಯಿಂದ ನಡೀತು. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ, ಕಲ್ಯಾಣೋತ್ಸವ ವಿಡಿಯೋ ಇಷ್ಟ ಆದರೆ ದಯಮಾಡಿ ಒಂದು ಲೈಕ್ ಮಾಡಿ. ಈ ವಿಡಿಯೋಗೆ ಕನಿಷ್ಠ ಐದುನೂರು ಲೈಕ್ ಬರಬೇಕಂತೇಳಿ ನಿಮ್ಮನ್ನು ಕೋರ್ತಾ ಇದ್ದೀನಿ. ಇಂಥ ವಿಡಿಯೋಗಳು ಇನ್ನೂ ಬೇಕು ಅಂತಂದರೆ ಇಂಥ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯಮಾಡಿ. ಈ ವಿಡಿಯೋನಂತೂ ಲೈಕ್ ಮಾಡಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ನೋಡ್ರಿ ಕಲ್ಯಾಣೋತ್ಸವ ಕಾರ್ಯಕ್ರಮ.
ಪುರುಷ ಪ್ರಿಯದ ಅಚ್ಯುತ ಪ್ರಿಯದ ಮಹಾಪುರುಷ ಶಾಂತಿರಸ್ತು.
ಸತ್ಯಪ್ರಿಯತ ಅನಂತಪ್ರಿಯತ ಯಾವತ್ ಪರಿಶುದ್ಧಂ ಸಂಪೂರ್ಣಮಸ್ತು.
ಯಾವತ್ ವರ್ಷಶತಂ
ಶುದ್ಧಗೆ ವಾಸುದೇವೋಸ್ತು ಲಾಂಗಲಿ ಶುದ್ಧಗೆ ಸದಾ
ಪ್ರದ್ಯುಮ್ನ ಶುದ್ಧಯೇದಾಸ್ತು ಅನಿರುದ್ಧೋಸ್ತು ಶುದ್ಧಯೇ.
ಕರ್ಮಣಾಂ ಶುದ್ಧಗೇದಾಸ್ತು ವಿಷ್ಣು ಸರ್ವತ್ರ ಸಂಸ್ಥಿತಃ.
ದೋಷಾಣಾಂ ಭರಣಾಯಾಸ್ತು ಗದಾಚಕ್ರಾದಿವೃಂ ಸದಾ.
ಸರ್ವತ್ರ ರಕ್ಷಣಾಯಾಸ್ತು ಗದಾ ಚಕ್ರಾಸಿಭ್ರತ್ಸದಾ.
ಯಾಗೇಶ್ವರಗಶ್ಯಾಮ ನಗರ ಗ್ರಾಮವಾಸಿನಃ
ಪುಸ್ತಕೇದಾಸ್ತು ಆಯುರಾರೋಗ್ಯ ಸಿದ್ಧಗೆ
ಗುರುಣಾಂ ಸಾಧಕೇಂದ್ರಾಣಾಂ ಪಂಚಕಾಲರಥಾತ್ಮನಾಂ
ಸರ್ವದಾ ಪುತ್ರಮಿತ್ರಾಣಾಂ ದಾಸೀದಾಸವಾಮಪಿ
ವೇದಶಾಸ್ತ್ರಾಗಮಾದೀನಾಂ ಅಸ್ತುತ್ರಾಣಾಯ ಸರ್ವದಾ.
ದೀರ್ಘಮನಿಷಂಜಾಸ್ತು ಸಂಪದಂಡೋತ್ತರೋತ್ತರಂ
ಪುಣ್ಯಾಹಂ ಶುದ್ಧಯೇದಾಸ್ತು ವಾಸುದೇವಾದಿಮೂರ್ತಿನಾ.
ಶಂಖಚಕ್ರಗದಾಪದ್ಮಾಯುಕ್ತಃ ಸರ್ವೇಶ್ವರೇಶ್ವರಃ
ಪ್ರಿಯತಾಂ ಭಗವಾನ್ ದೇವೋ ಲಾಂಗಲಿ ಪ್ರಿಯತಾಂ ಸದಾ.
ಪ್ರದ್ಯುಮ್ನಃ ಪ್ರಗಿಡಾ ನಿತ್ಯಂ ಅನಿರುದ್ಧಃ ಸುರೇಶ್ವರಃ.
ನಾರಾಯಣ ಸುವೇದಾಸ್ತು ಕರ್ಮಣಾಂ ಪೂರ್ಣಾಯುಧ.
ದುರ್ಗಾದಿಕಾನಾಂ ಶಾಂತ್ಯರ್ಥಂ ಪ್ರಿಯತಾಂ ಭಗವಾನ್.
ಓಂ ಯನ್ಮನ್ಯಂ ನಕ್ಷತ್ರಂ ತದ್ಭರ್ಗುರ್ವೇದಾಮಭ್ಯಸಂ ವೈ ಸೂರ್ಯ ಉದಯತೆ ಯಾವದಿ ತತ್ರ ಸೂರ್ಯೋ ಗಚ್ಚೇತ್
ಯದಾ ವೈ ಸೂರ್ಯ ಉದೇತಿ ಅಥ ನಕ್ಷತ್ರಂ ವೇತಿ ಯತ್ರ ಜಗನ್ಯಂ ಪಶ್ಯೇತ್
ತಾವದಿ ಗುರುಹಸ್ತಿನಸ್ತಾರ್ಕ್ಷೋ ಅರಿಷ್ಟನೇಮಿಃ.
ಸ್ವಸ್ತಿ ನೋ ಬೃಹಸ್ಪತಿರ್ದದಾತು.
ಕರ್ಮಣಃ ಪುಣ್ಯಾಂ ಭವಂತೋ ಬ್ರುವಂತೋ ಕರ್ಮ ರುದ್ಯತಾಂ ಕರ್ಮ ಓಂ ವೃದ್ಧ್ಯಾಸ್ತು ಹವ್ಯೇ ನಮೋ ಸೋಮಸಸ್ಯ
ವೃದ್ಧಯ ಕರ್ಮವೃದ್ಧಯ ಕರ್ಮವೃದ್ಧಯ
ಮಿತ್ರಂ ದೇವಂ ಮಿತ್ರವೇಯನ್ನೋ ಅಸ್ತು.
ಅನೋರಾಧಾಂ ಕವಿಷಾ ವರ್ಧಯन्तः.
ಶತಂಜೀವೇಮ ಶರದಸ್ಯ ವೀರಾಂ
ಕರ್ಮಣಃ ಪುಣ್ಯಾಂ ಭವಂತೋ ಬ್ರುವಂತೋ ವೃದ್ಧ್ಯತಾ ವೃದ್ಧಿಃ ಸಮೃದ್ಧಿಃ
ಕರ್ಮರುದ್ಧತಾಂ.
ವೃದ್ಧಿಃ ಸಮೃದ್ಧಿಃ ಸಮೃದ್ಧಿಃ.
ವೃದ್ಧ್ಯತಾ ವೃದ್ಧಿಃ ಸಮೃದ್ಧಿಃ ಶಿವಂ ಭಗವಾನ್ ಪವಿತ್ರಂ ವಾಸುದೇವ ಪವಿತ್ರಂ ಸದಾನಂದ ಸಹಸ್ರಾರಂ
ತನ್ನಶ್ಚಕ್ರ ಪ್ರಚೋದಯಾತ್.
ಶ್ರೀನಿಭೀಷಣ
ವರಗುಣಸ್ತೋಮಭೂಷಣ
ಜನಿ ಭಯಸ್ಥಾನಧಾರಣ
ಜಗಮಾಸ್ಥಾನ ಕಾರಣ
ನಿಖಿಲ ಸತ್ಕರ್ಮ ದರ್ಶನ
ನಿಗಮ ಸತ್ಕರ್ಮದರ್ಶನ
ಜಯ ಜಯ ಶ್ರೀ ಸುದರ್ಶನ
ಜಯ ಜಯ ಶ್ರೀ ಸುದರ್ಶನ
ಸಮರನೇಯಸ್ತ್ರಗೀಮಯ ನಿರತ ವಿಶ್ವಾದಿ ಚಿನ್ಮಯ
ನಿಖಿಲ ಶಕ್ತೇ ಜಗನ್ಮಯ ಚಲಿತ ವಿಶ್ವಭಯಾಮಯ
ಅಖಿಲ ವಿಶ್ವಕ್ರಿಯಾಮಯ ಜಯ ಜಯ ಶ್ರೀ ಸುದರ್ಶನ.
ಜಯ ಜಯ ಶ್ರೀ ಸುದರ್ಶನ.
ಇಂದಿರಾರಮಣ ಗೋವಿಂದ. ಆವಾಹಿತ ದೇವತಾಭ್ಯೋ ನಮಃ. ಸಮಸ್ತ ರಾಜೋಪಚಾರ ಭಕ್ತ್ಯೋಪಚಾರ ಮಾನಸೋಪಚಾರ ಶ್ರದ್ಧೋಪಚಾರ ಷೋಡಶೋಪಚಾರ ಪೂಜಾ ಸಮರ್ಪಯಾಮಿ. ಅನಯಾ ಆರಾಧನೇನ ಭಗವಾನ್ ಸರ್ವಾತ್ಮಕಃ ಶ್ರೀಕೃಷ್ಣ ಪ್ರೀಯನ.
ಪ್ರಿಯತಾ
ಆವಾಹಿತ ದೇವತಾಭ್ಯೋ ನಮಃ. ಯಥಾ ಸುಖಂ ಯಥಾ ಸ್ಥಾನಂ ಪ್ರತಿಷ್ಠಾಪಯಾಮಿ.
ಶೋಭನಾರ್ಥೇ ಕ್ಷೇಮಾಯ
ಶೋಭನಾರ್ಥೇ ಕ್ಷೇಮಾಯ ಪುನರಾಗಮನಾಯ ಚ
ಕುಂಭಮುತ್ಥಾಪ್ಯ
ಓಂ
ಸಾಕ್ಷರಂ ಅರ್ಘ್ಯಪಾತ್ರೆ ವಿನ್ಯಸ್ಯ. ಓಂ ಶಾಂತಿಃ ಪುಷ್ಟಿಃ ತುಷ್ಟಿಃ ಅವಿಘ್ನಂ ಆಯುಷ್ಯಂ ಆರೋಗ್ಯಂ ಧನಧಾನ್ಯಾದಿ ಶಾಸ್ತ್ರ ಸಮೃದ್ಧಿರಸ್ತು ವೇದ ಸಮೃದ್ಧಿರಸ್ತು. ಏತೇಷಾಂ ಆಸ್ತಿಕ ಭಕ್ತ ಮಹಾಜನಾನಾಂ ಕ್ಷೇಮಸ್ಥೈರ್ಯ ವಿರಗವೀರ್ಯ ಭಯಾನಂದಾಗ್ರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಶಾಂತಿಃ ಪುಷ್ಟಿಸ್ತುಷ್ಟಿಶ್ಚಾಸ್ತು.
ನಾನಾನಿ ದೇಶಾನಿ ಸಹಸ್ರಭಾವೋ ವರೇಣ್ಯ ನಾಮ ಬಿರುದಾಸಿ ನಾಮ
ತೇಭ್ಯೋ ನಮಸ್ತೆ ಮಧುಸೂದನಾಯ ತತ್ರಾಭಿಮಾನಂ ಪರಿರಕ್ಷಯಂತಂ.
ನಮಸ್ತೆ ಮಧುಸೂದನಾಯ ತತ್ರಾಭಿಮಾನಂ ಪರಿರಕ್ಷಯन्तಃ.
ಪ್ರಾಚ್ಯಾಂ ದಿಶಿ ದೇವಾ ದಕ್ಷಿಣಸ್ಯಾಂ
ವಾಸುದೇವೋ ಮಾರ್ಜಯಂತ
ದಕ್ಷಿಣಸ್ಯಾಂ ದಿಶಿ ದೇವಾಃ
ದಿಶಿ ದೇವಾ ಪಶ್ಚಿಮಸ್ಯಾಂ ದಿಶಿ
ಸಂಕರ್ಷಣೋ ಮಾರ್ಜಯಂತ
ಪಶ್ಚಿಮಸ್ಯಾಂ ದಿಶಿ ದೇವಾಃ.
ದೇವಾಃ.
ಪ್ರದ್ಯುಮ್ನೋ ಮಮ.
ಓಂ ದೇವಸ್ಯ ತ್ವಾ ಸವಿತಃ ಪ್ರಸವೇ
ನಮಃ.
ವಾದ್ಯ
ಅಸ್ಮಾತ್ ಬಾಹುಭ್ಯಾಂ ಓಷ್ಣಾಸ್ತಾಭ್ಯ ಸರಸ್ವತ್ಯೇ ಭೇಷಜ್ಯೇನ ವೀರ್ಯಾಯ ನಾದ್ಯಾಯಾಭಿಷಿಂಚಾಮಿ.
ವಾದ್ಯ ಹಂಗೆ
ಓಂ ವಾಸ್ತೋಸ್ಪದೇ ಪ್ರತಿದಾನಿ ಯಸ್ಮಾನ್ ವಾ ವೇದೋ ನವೀವೋ ಭವಾನಃ.
ಯತ್ತೆ ಪ್ರೀತನ್ನೋಸ್ತ ಷಣ್ಣ ಏತಿ ದ್ವಿಪದೇ ಚತುಷ್ಪದೇ
ಓಂ ವಾಸ್ತೋಸ್ಪದೇ ಜನ್ಮಯಾ ಸಕಂ ಸದಾ ದೇಶಧೀಮಹಿ ಮೃನ್ಮಯಾ ದಾತಮದ್ಯಾ ಆವಹ ಕ್ಷೇಮ ಹೃದಯೋ ನಿಪರಣ್ಣೋ ಯುಜಿಂ ಪಾತು ಸ್ವಸ್ತಿ ವಿಪ್ರದಾ.
ಪಾದಸ್ವಸ್ತಿ ಸದಾನಃ.
ವಾಸ್ತೋಸ್ಪದೇ ಪ್ರಸರಣೋ ಯೇ ದಿವೋ ದುರೋ ವಿಪ್ರೇಭ್ಯಸ್ತ ಅಧರಾ ಸತ್ಯೇ ಧನೆ ಅಸ್ಯಾಮಾವಿಧೇಯಂ ಅಭಿರಾಜುರುದ್ರಾಮೀಮಃ. ವಾಸ್ತೋಸ್ಪದೇ ವಿಶ್ವಾರೂಪಾಣ್ಯಾವಿಶನ್ನ ಸಖಾಸು ದೇವಹೇತಿನಃ ಶುಭಂ ಶುಭಂ.
ಶುಭಂ.
ಶ್ರೀ ಭಗವದಾನಂದೇನ ಶ್ರೀ ನಾರಾಯಣ ಪ್ರೀತ್ಯರ್ಥಂ ಸ್ವಾಮಿನಃ ವೈವಾಹಿಕ ಮಹೋತ್ಸವ ಸಮಯೇ ರಕ್ಷಾಸೂತ್ರ ಆರಾಧನ ಪೂಜಾಂಚ ಕರಿಷ್ಯೆ.
ವಾದ್ಯ ನಿಲ್ಲಿಸಿ.
ತತ್ಸೂತ್ರೇ
ಪುಣ್ಯಾಹಜವೇನ ಪಂಚೋಮನ್ಯನ್ ಮಂತ್ರೈಃ ಪ್ರೋಕ್ಷ್ಯ. ಓಂ ಶೋಂ ನೋ ಪರಪರಮೇಶ್ವರಾತ್ಮನೆ ಓಂ ಯಂ ನೋ ಪರಪುರುಷಾತ್ಮನೆ ಓಂ ನೋ ಪುರುಷಾತ್ಮನೆ ಓಂ ನೋ ವಿದ್ಯಾತ್ಮನೆ ನಮಃ ಲಾಂ ನೋ ಪರಾಯ ಸರ್ವಾತ್ಮನೆ ನಮಃ.
ಓಂ ತತ್ಸೂತ್ರೇ ಶ್ರಿಯಮಾವಾಹ್ಯ. ಓಂ ಪದ್ಮಪ್ರಿಯ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯ ಪದ್ಮದಲಾಯನಾಕ್ಷೇ
ವಿಶ್ವಪ್ರಿಯೇ ವಿಶ್ವಮನೋನುಕೂಲ ತ್ವತ್ಪಾದಪದ್ಮಂ ಮಹಿ ಸನ್ನಿಧತ್ವ.
ಶಬ್ದಬ್ರಹ್ಮಸ್ವರೂಪಿಣೀಂ ಸರ್ವಶಕ್ತಿಮಯೀಂ ಓಂ ಶ್ರೀಂ ಶ್ರಿಯೇ ಅಸ್ಮಿನ್ ಸೂತ್ರೆ ಓಂ ಭೂಃ ಶ್ರಿಯಮಾವಾಹಯಾಮಿ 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 ಧ್ಯಾಯಾಮಿ ಆವಾಹಯಾಮಿ.
ಓಂ ಶ್ರೀಂ ಶ್ರಿಯೈ ನಮಃ. ಓಂ ಭುವಃ ಓಂ ಶುವಃ ಓಂ ಭೂರ್ಭುವಃ
ಆರ್ತೆ ಆಭರಣಾರ್ತೆ ಅಲಂಕರಣಾರ್ತೆ ದಿವ್ಯಾ ಪರಿಮಳ ಗಂಧಾಂಡಾರಯಾಮಿ.
ಗಂಧಸ್ಯೋಪರಿ ಹರಿದ್ರಾ ಕುಂಕುಮ ಸಿಂಧೂರಾಣಿ ಸಮರ್ಪಯ.
ಓಂ ನಮೋ ಭಗವತೆ ಅನಂತಾಯ ಸಹಸ್ರಶೀರ್ಷಾಯ ಸುಗಂಧಕ್ಷೀರಮುದಾರ್ಣವಶಾಯಿನೇ
ಶೇಷಭೋಗ ಪರ್ಯಂತ ಯಕ್ಷರಾಕ್ಷರ ಭೂತ ಪ್ರೇತ ಪಿಶಾಚ ಶಾಕಿನಿ ಡಾಕಿನಿ ಬ್ರಹ್ಮರಾಕ್ಷಸ ವಿನಾಯಕ ಭೂತನಾ ರೇವತಿ ನಕ್ಷತ್ರ ಗ್ರಹ ಅನಹನ ಅನಹನ ಪದಪಶ ಶಾಪ ಶಪಶಪ ಆಖ್ಯಾತ ಆಖ್ಯಾತ ಆವಿಶ ಆವಿಶ.
ಸ್ಕಂದ ಪುರೋಗಮಗ್ರಹ ನಕ್ಷತ್ರಗ್ರಹಾನ್ಯಾಂಸ ಮಹಾಗ್ರಹ ಪಚ ಪಚ ಪಟ ಪಟ ಮಠ ಮಠ ಪಾಲಯ ಪಾಲಯ ಗ್ರಹಾಣ ಗ್ರಹಾಣ.
ಮನುಷ್ಯನಿಗೂ ಮತ್ತೆ ದೇವರಿಗೂ ಇಷ್ಟೇ ವ್ಯತ್ಯಾಸ ಇರೋದು. ಅವನು ಯಾವಾಗಲೂ ಕೂಡ ನಿತ್ಯ ಕಲ್ಯಾಣವಾಗಿರ್ತಕ್ಕಂತಹ ಸ್ವಾಮಿ. ಅವರಿಗೆ ಎಲ್ಲ ಕೊಡತಕ್ಕಂತಹ ಶಕ್ತಿ ಇದೆ. ಆ ಶಕ್ತಿಯನ್ನ ಸ್ವೀಕರಿಸತಕ್ಕಂತಹ ಶಕ್ತಿ ನಮಗಿದೆ ಅಂತ. ಭಗವಂತ ಕೊಟ್ರೇನೆ ನಮಗೆ ಶಕ್ತಿ ಬರ್ತಕ್ಕಂತಹದ್ದು, ಇಲ್ಲದೆ ಇದ್ರೆ ಅದು ಸಾಧ್ಯವೇ ಇಲ್ಲ. ಹಾಗಾದ್ರೆ ಇವತ್ತು ಸೀತಾರಾಮಸ್ವಾಮಿಯವರಿಗೆ ಕಲ್ಯಾಣೋತ್ಸವ ನಡೆಯಬೇಕು ಅಂತಂದ್ರೆ ತಮ್ಮೆಲ್ಲರ ಕೃಪೆಯಿಂದ, ತಮ್ಮೆಲ್ಲರ ಆದರದಿಂದ ಭಗವಂತನಿಗೆ ಪ್ರೀತಿಪೂರ್ವಕವಾಗಿ ಇವತ್ತು ಕಲ್ಯಾಣೋತ್ಸವ ನಡೀತಾ ಇದೆ. ಆಗ್ಲೇ ಹೇಳಿದೆ, ನಿತ್ಯ ಕಲ್ಯಾಣಂ ಪಂಚತೋರಣಂ ಅಂತ. ಶಾಸ್ತ್ರದಲ್ಲಿ ಏನಪ್ಪಾ ಇದೆ ಅಂತಂದ್ರೆ, ಪ್ರತಿದಿನವೂ ಕೂಡ ನಾವು ಮನೆಯ ಮುಂದೆ ಮಾವಿನ ತೋರಣವನ್ನ ಕಟ್ಟಬೇಕು ಅಂತ ಶಾಸ್ತ್ರ ಇದೆ. ಆದರೆ ನಾವು ಉಗಾದಿ ಹಬ್ಬದ ದಿವಸನೋ ಸಂಕ್ರಾಂತಿ ಹಬ್ಬದ ದಿವಸನೋ ತೋರಣ ಕಟ್ಟಬೇಕು ಅಂತಂದ್ರೆ ಅದಕ್ಕೆ ನೂರು ಸಲ ನಾವು ಕೇಳ್ಕೋಬೇಕು, ಮಾವಿನ ಸೊಪ್ಪು ಕಟ್ರಪ್ಪ, ಮಾವಿನ ಸೊಪ್ಪು ಕೊಟ್ರಪ್ಪ, ಮಾರ್ಕೆಟ್ಗೆ ಹೋಗಿ ಮಾವಿನ ಸೊಪ್ಪು ತಗೊಂಬನ್ರಪ್ಪ ಅಂತ.
ಆದ್ರೆ ನಾವು ಕಟ್ಟೋದೇ ಇಲ್ಲ. ಯಾವಾಗಲೂ ಕೂಡ ಮನೆಯ ಮುಂದೆ ಹಸಿರಾಗಿರಬೇಕು ಎಂಬತಕ್ಕಂತಹ ಒಂದು ಸಂಪ್ರದಾಯ ಇದೆ. ಅದಕ್ಕೆ ನಾವು ಬುದ್ಧಿವಂತರು, ಕಂಪ್ಯೂಟರ್ ಇರಿದವರು, ನಾವೇನ್ ಮಾಡ್ತೀವಿ, ಮನೆ ಮುಂದೆ ಹಸಿರಾಗಿರ್ಲಿ ಅಂತ ಪ್ಲಾಸ್ಟಿಕ್ ತೋರಣನ ಕಟ್ಬಿಡ್ತೀವಿ. ಯಾಕೆಂದ್ರೆ ಪ್ಲಾಸ್ಟಿಕ್ ತೋರಣ ಕಟ್ಬಿಟ್ರೆ ಅದು ಒಣಗೋದು ಇಲ್ಲ, ಅದನ್ನ ಕೀಳೋ ಪ್ರಶ್ನೆನೂ ಇಲ್ಲ. ಬೇರೆ ನೀವೇನಾದ್ರೂ ಮಾವಿನ ಸೊಪ್ಪು ಕಟ್ಟಿದ್ರೆ ತಿರ್ಗಾ ಅದು ಒಣಗೋಗುತ್ತೆ, ತಿರ್ಗಾ ಬೇರೆ ನಾವು ಚೇಂಜ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಶಾಸ್ತ್ರಕ್ಕೂ ಆಯ್ತು, ಸಂಪ್ರದಾಯಕ್ಕೂ ಆಯ್ತು. ಹಾಗೆ ಭಗವಂತನಿಗೆ ಮದುವೆಯನ್ನ ಮಾಡಬೇಕು ಅಂತ ಅಪೇಕ್ಷೆ ಪಡೋರು ಯಾರಪ್ಪ ಅಂತಂದ್ರೆ ತಾಯಿ ಆಗಿರ್ತಕ್ಕಂಥವ್ರು. ಮನೆಯಲ್ಲೂ ಅಷ್ಟೇ, ತಾಯಿದೇ ತುಂಬಾ ಫೋರ್ಸ್ ಮಾಡೋದು, ರೀ ಮಗಳಿಗೆ ಮದುವೆ ಮಾಡ್ರಿ, ರೀ ಮಗನಿಗೆ ಮಾಡ್ರಿ, ಏ ಇನ್ನು ಬಿಡೆ ಓದ್ತಾ ಇದ್ದಾಳೆ ಓದ್ತಾ ಇದ್ದಾನೆ, ಈಗಲೇ ಏನ್ ಅರ್ಜೆಂಟು ಅಂದ್ರೆ ಇಲ್ಲ ರೀ ಮದುವೆ ಮಾಡ್ಬಿಡ್ಬೇಕು ಮದುವೆ ಮಾಡ್ಬಿಡ್ಬೇಕು. ಅಯ್ಯೋ ಡಿಗ್ರಿ ಮುಗಿಸ್ಕೊಳ್ಳಿರೋ, ಡಾಕ್ಟರ್ ಆಗ್ಲಿ ಇಂಜಿನಿಯರ್ ಆಗ್ಲಿ ಒಳ್ಳೆ ಗಂಡ ಸಿಗ್ತಾನೆ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದ್ರೆ ತಾಯಿಯ ಬಯಕೆ ಭಗವಂತನಲ್ಲೂ ಕೂಡ ಇತ್ತಂತೆ. ತಾಯಿಯಾಗಿರ್ತಕ್ಕಂತಹ ಕೌಸಲ್ಯಾದೇವಿ ಮಗನಿಗೆ ಮದುವೆ ಮಾಡ್ಬಿಡ್ಬೇಕು, ಮಾಡ್ರಿ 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 ಅಂತ ಯೋಚನೆ ಮಾಡ್ತಾ ಇರ್ತಾರಂತೆ. ಹಾಗಾದ್ರೆ ಹೇಗೆ ಮಾಡೋದು ಅಂತ ಕೇಳಿದಾಗ ಅದಕ್ಕೊಂದು ಸಂಪ್ರದಾಯ ಇದೆ. ಏನು ಅಂತಂದ್ರೆ, ಮದುವೆಯನ್ನ ಮಾಡಬೇಕು ಅಂತ ಅನ್ಕೊಂಡಾಗ ನಾವು ನಿಶ್ಚಿತಾರ್ಥ ಅಂತ ಮಾಡ್ತೀವಿ. ನಿಶ್ಚಿತಾರ್ಥದ ಮೊದಲು ಅವರವರ ಕುಲದಲ್ಲಿ ಹುಟ್ಟಿರತಕ್ಕಂತಹ ಅಥವಾ ಅವರ ವಂಶದವರಾಗಿರತಕ್ಕಂಥವ್ರಿಗೆ ನೋಡಿ ಮದುವೆಯನ್ನ ಮಾಡಬೇಕು ಎಂಬತಕ್ಕಂತಹದ್ದು ಒಂದು ಸಂಪ್ರದಾಯ ಇದೆ.
ಯಾರು ಸೈಲೆಂಟ್ ಆಗಿರ್ಬೇಕು, ಮಾತಾಡಬೇಡಿ ಯಾರು ದಯವಿಟ್ಟು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಭವ್ಯವಾಗಿರತಕ್ಕಂತಹ ವೇದಿಕೆಯಲ್ಲಿ ದಯಾಮಯನಾಗಿರತಕ್ಕಂತಹ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ಶ್ರೀರಾಮಚಂದ್ರ ಸ್ವಾಮಿಯವರ ತಿರುಕಲ್ಯಾಣ ಮಹಾಮಹೋತ್ಸವ ಈ ಮೈದಾನದಲ್ಲಿ ನಡೀತಾ ಇದೆ. ಇದಕ್ಕೆ ಪ್ರೇರಕವಾಗಿ ದೊಡ್ಡಬಳ್ಳಾಪುರದ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಆಶ್ರಯದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಸಾಮಾನ್ಯವಾಗಿ ನಾವು ಭಗವಂತನಿಗೆ ಕಲ್ಯಾಣೋತ್ಸವ ಮಾಡಬೇಕು ಅಂತಂದ್ರೆ ಪೂರ್ವ ಜನ್ಮದ ಸುಕೃತ ಇರಬೇಕು. ಯಾವುದೋ ಒಂದು ಅಂಶದಲ್ಲಿ, ಈಗ ನೋಡಿ, ಒಂದು ಹಾರ ಹಾಕಬೇಕಾದ್ರೆ ಸಾವಿರಾರು ಹೂಗಳು ಅದರಲ್ಲಿರುತ್ತೆ. ಯಾವುದೋ ಹೂವ ಭಗವಂತನಿಗೆ ಅರ್ಪಣೆ ಆಗಬೇಕು ಅಂತಂದ್ರೆ ಬೇರೆ ಬೇರೆ ಹೂಗಳಿದ್ರೂ ಕೂಡ ಯಾವುದು ನಾವು ಪೋಣಿಸಿ ಭಗವಂತನಿಗೆ ಹಾಕ್ತೀವೋ ಅದೇ ವಿಶೇಷವಾಗಿರುತ್ತೆ. ಮಿಕ್ಕಿದ ಹೂವ ಎಲ್ಲ ಗಿಡದಲ್ಲಿ ಹಾಗೇ ಇರುತ್ತೆ, ಹಾಗೆ ಕೆಳಗಡೆ ಬಿದ್ದು ಒಣಗಿ ಹೋಗುತ್ತೆ. ಅದಕ್ಕೋಸ್ಕರವಾಗಿ ನಮ್ಮ ಜನ್ಮ ಸಾರ್ಥಕವಾಗಬೇಕಾದ್ರೆ ಇಂತಹ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಿಜಕ್ಕೂ ಕೂಡ ಭಗವಂತ ಸುಪ್ರೀತ ಆಗ್ತಾನೆ ಎಂಬುದರಲ್ಲಿ ಇನ್ನೊಂದು ಮಾತಿಲ್ಲ. ನೋಡಿ, ನಿತ್ಯ ಕಲ್ಯಾಣಂ ಪಂಚತೋರಣಂ ಅಂತ. ಭಗವಂತನಿಗೆ ನಿತ್ಯವೂ ಕೂಡ ಕಲ್ಯಾಣೋತ್ಸವವೇ. ಮನೆಯಲ್ಲಿ ಯಾವಾಗಲೂ ಕೂಡ ಪಂಚತೋರಣ ಅಂದ್ರೆ ಹಸಿರಾಗಿರತಕ್ಕಂತಹ ತೋರಣ ಅಂತ. ತಿರುಪತಿಯಲ್ಲಿ ನೋಡಿ, ಅಮಾವಾಸ್ಯೆ ದಿನಾನು ಕಲ್ಯಾಣೋತ್ಸವ ಆಗುತ್ತೆ, ಶನಿವಾರನೂ ಕಲ್ಯಾಣೋತ್ಸವ ಆಗುತ್ತೆ, ಮಂಗಳವಾರನೂ ಕಲ್ಯಾಣೋತ್ಸವ ಆಗುತ್ತೆ. ನಾವು ಮಾನವರು ಅಮಾವಾಸ್ಯೆ ದಿನ ಕಲ್ಯಾಣ ಮಾಡ್ಕೊಳ್ಳಲ್ಲ, ಮದುವೆ ಮಾಡ್ಕೊಳ್ಳಲ್ಲ.
ಶುಭ ಮುಹೂರ್ತ ಅಸ್ತು.
ಓಂ ವಿಶ್ವ
ಓಂ ಬೃಹತ್ಸಾಮಕ್ಷತ್ರರುದ್ರವೃಕ್ಷಗಂ ಯಸ್ವಭೋಗ್ಯಸ್ವಮಿದಮುಗ್ರವೀರಂ ಇಂದ್ರ ಸ್ತೋಮೇನ ಪಂಚದಶೇನ ಮಧ್ಯದಿನಂ ವಾಜೇನ ರಕ್ಷಾ ರಕ್ಷಾಬಂಧನ ಮುಹೂರ್ತ ಸುಮುಹೂರ್ತೋ ಅಸ್ತು.
ಇಂದ್ರ ಸೋಮೇನ ಪಂಚದಶೇನ ಮಧ್ಯದಿಶಂ ವಾಜೇನ ಸಗರೇಣ ರಕ್ಷಾಃ.
ಸುಪ್ರತಿಷ್ಠಿತಮಸ್ತು. ಶುಭ ಮುಹೂರ್ತೋ ಅಸ್ತು. ಆಚಾರ್ಯಃ ಪ್ರಾಣಾನಾಮ್ಯಾ
ಪೂರ್ವೋಚ್ಚರಿತ ಏವಂ ಗುಣ ವಿಶೇಷ ವಿಶಿಷ್ಟಾಯಾಮಸ್ಯಾಂ ಶುಭದಿತೋ ಭಗವದಾಗ್ನೇಯ ಶ್ರೀಮನ್ನಾರಾಯಣ ಪ್ರೀತ್ಯ.
ಓಂ ಪದ್ಮಪ್ರಜ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯ ಪದ್ಮದಳಾಯ
ಪದ್ಮಾಯ ಪದ್ಮಂ ಮಯಿ ಸನ್ನಿಧತ್ವ
ನೀರಾಜನ ನೀರಾಜನ ಶುದ್ಧಾಯ ಪ್ರಿಯಂ ಪ್ರಿಯಾಂಕರೇ ಪರಿಮಳಪತ್ರ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಇಂದಿರಾರಮಣ ಗೋವಿಂದ.
ಓಂ
ಮಂಗಳ ನೀರಾಜನಂ ನೀರಾಜನ ಶುದ್ಧಾಯ ಪ್ರಿಯಂ ಪ್ರಿಯಾಂಕರೇ ಪರಿಮಳಪತ್ರ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ನೇವಟ ರಕ್ಷಾಂ ಧಾರಯಾಮಿ.
ನಮಸ್ಕಾರ.
ನಮಸ್ಕರೋಮಿ.
ವಿಶ್ವಾನಿ ದೇವ ಸವಿತರ್ದುರಿತಾನಿ ಪರಾಸುವ ಯದ್ಭದ್ರಂ ತನ್ನ ಆಸುವ. ಭಗವಂತನಿಗೆ ಪ್ರಣಮಿಸಿ, ಗುರುಗಳಿಗೆ ವಂದಿಸಿ, ಇದುವರೆಗೂ ಪೂಜ್ಯರು, ಅರ್ಚಕರು ದಶಾವತಾರಗಳಾದಿ ಎಲ್ಲ ಅವತಾರಗಳನ್ನು ಕೂಡ ಅರ್ಥ ಮಾಡಿಸುವ ಹಾಗೆ ಭಗವಂತನ ಅನೇಕ ಸಂದೇಶಗಳನ್ನು ನಮಗೆಲ್ಲರಿಗೂ ಕೂಡ ನೀಡಿದರು. ನಾವೆಲ್ಲರೂ ಕೂಡ ಶ್ರೀರಾಮ ಸೀತಾ ಕಲ್ಯಾಣೋತ್ಸವದ ಕಾರ್ಯಕ್ರಮದಲ್ಲಿ ಕುಳಿತಿದ್ದೇವೆ. ಕಲ್ಯಾಣ ಉತ್ಸವ ಎರಡು ಪದಗಳಿವೆ. ಕಲ್ಯಾಣ ಅಂದ್ರೆ ವಿವಾಹ. ವಿವಾಹ ನಮ್ಮೆಲ್ಲರಿಗೂ ಕೂಡ ಯಾವ ಸಂದೇಶವನ್ನ ಕೊಡಬೇಕು ಅಂದ್ರೆ ಉತ್ ಮತ್ತೆ ಸವ ಎರಡು ಪದಗಳ ಅರ್ಥವನ್ನ ಹೇಳುತ್ತೆ. ಉತ್ ಅಂದ್ರೆ ಸದಾ ಮೇಲೆ ಅಂತ ಹೇಳಿ, ಉತ್ ಅಂದ್ರೆ ಸದಾ ಉತ್ತಮ ಅಂತ ಹೇಳಿ, ಸವ ಅಂದ್ರೆ ಆನಂದ, ಸಾರಾಂಶ ಅಂತ ಅರ್ಥ. ಶ್ರೀರಾಮ ಸೀತೆಯ ಕಲ್ಯಾಣೋತ್ಸವ ನಮ್ಮೆಲ್ಲರಿಗೂ ಕೂಡ ಉತ್ತಮ ಮಾರ್ಗದ ಉಪದೇಶವನ್ನ ನೀಡಬೇಕು. ಜೀವನ ಉತ್ತಮದ ದಾರಿಯಲ್ಲಿರಬೇಕು. ಜೀವನದಲ್ಲಿ ಭಗವಂತನ ಗುಣಗಳು ನಮ್ಮಲ್ಲಿ ಹೇಗೆ ಪೋಣಿತವಾಗಬೇಕು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಕಲಿತೇವೆ. ವಿಶ್ವಾಮಿತ್ರ ಋಷಿಗಳು ಶ್ರೀರಾಮನನ್ನ ಯಜ್ಞಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ದಶರಥನ ಆಸ್ಥಾನಕ್ಕೆ ಬರ್ತಾರೆ. ರಾಮನ ವಯಸ್ಸೆಷ್ಟು? ಹದಿನಾರು, ಹದಿನೇಳು. ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಬಹಳ ದೊಡ್ಡ ದೊಡ್ಡ ರಾಕ್ಷಸರನ್ನ ಸಂಹರಿಸುವಂತಹ ಕೆಲಸಕ್ಕೆ ಸೆಲೆಕ್ಟ್ ಮಾಡಿದಂತಹ ಸಾಮರ್ಥ್ಯ ವಿಶ್ವಾಮಿತ್ರರು ಬೆರಳು ತೋರಿಸಿದ ರಾಮನ. ಅವರಿಗೆ ಶ್ರೀರಾಮನಲ್ಲಿ ಆ ಶಕ್ತಿ ಇತ್ತು, ಆ ಸಾಮರ್ಥ್ಯ ಇತ್ತು, ಆ ಒಂದು ಗಾಂಭೀರ್ಯ ಇತ್ತು, ಆತ ಮಾಡಬಲ್ಲ ಅನ್ನುವ ಒಂದು ನಂಬಿಕೆ ಇತ್ತು. ದಶರಥನಿಗೆ ಬಹಳ ಅಳುಕು, ನನ್ನ ಮಗನನ್ನ ಯಾಕೆ ಕೊಡ್ಲಿ ಅಂತ ಹೇಳಿ.